ಸತ್ಯ ಸಿದ್ಧರ ಕತೆ ಸಾರಿ ಹೇಳತೀನಿ, ಮಾಡಬೇಡಿ ದೈವ ಬಲ. ಮರ್ತದ ಒಳಗ ಮಾಡಿದ ಮಹಾತ್ಮರ ಲೀಲ, ಧರಣಿ ಮೇಲೆ ಮಾಡಿದ ಮಹಾತ್ಮರ ಲೀಲಾ. ಧರ್ಮ ರಕ್ಷಣೆಗಾಗಿ ಗುರುವಾರೇವಣ ಸಿದ್ಧ ಬಂದ ಧರಣಿ ಮ್ಯಾಲ.
ಸತ್ಯ ಸಿದ್ಧರ ಕತೆ ಸಾರಿ ಹೇಳತೆ, ಮಾಡಬೇಡ್ರಿ ದೈವಗಳ ಬಲ. ಮರ್ತ್ಯದ ಒಳಗ ಮಾಡಿದ ಮಾತು ಮರಲಿಲ್ಲ, ಧರಣಿ ಮೇಲೆ ಮಾಡಿದ ಮಾತು ಮರಲಿಲ್ಲ. ಧರ್ಮ ರಕ್ಷಣೆಗಾಗಿ ಗುರುವರೇ ಒಳಸದ ಬಂದ ಧರಣಿ ಮ್ಯಾಲ.
ಏ ಸೋಮವಾರ ದಿನ, ಸೋಮವಾರ ದಿನ ಸೋಮನಾಥ ಲಿಂಗಕ್ಕ ಏ ತಂದರು ಭಕ್ತರು ಆಗಲ, ಭಕ್ತಿಲೆ ಹೋಗಿ ತೆರೆದರ ಬಾಗಿಲ, ಎಲ್ಲರೂ ಹೋಗಿ ತೆರೆದರ ಬಾಗಿಲ. ಧೂಪ ದೀಪ ಬೆಳಗಿ ನೈವೇದ್ಯ ಹಿಡಿದು ಸರದು ನಿಂತು ಲಿಂಗದ ಮಗ್ಲ.
ಸತ್ಯ ಸಿದ್ಧರ ಕತೆ ಸಾರಿ ಹೇಳತೆ, ಮಾಡಬೇಡ್ರಿ ದೈವಗಳ ಬಲ. ಮರ್ತ್ಯದ ಒಳಗ ಮಾಡಿದ ಮಾತು ಮರಲಿಲ್ಲ, ಧರಣಿ ಮೇಲೆ ಮಾಡಿದ ಮಾತು ಮರಲಿಲ್ಲ. ಧರ್ಮ ರಕ್ಷಣೆಗಾಗಿ ಗುರುವರೇ ಒಳಸದ ಬಂದ ಧರಣಿ ಮ್ಯಾಲ.
ಸೋಮವಾರ ದಿನ ಸೋಮನಾಥ ಲಿಂಗಕ್ಕ ತಂದರ್ ಭಕ್ತರು ಆಗಲ. ಭಕ್ತಿಲೆ ಹೋಗಿ ತೆರೆದರ ಬಾಗಿಲ, ಎಲ್ಲರೂ ಹೋಗಿ ತೆರೆದರ ಬಾಗಿಲ. ಧೂಪ ದೀಪ ಬೆಳಗಿ ನೈವೇದ್ಯ ಹಿಡಿದು ಸರದು ನೇತ್ರಲಿಂಗದ ಮಗಲ.
ಮಧ್ಯದ ಒಳಗ ಮಾಡಿದ ಮಾತು ಮರಲಿಲ್ಲ, ಧರಣಿ ಮೇಲೆ ಮಾಡಿದ ಮಾತು ಮರಲಿಲ್ಲ. ಧರ್ಮದ ಕೆಳಗೆ ಗೋಲವರೆ ಒಳದ ಧರಣಿ ಮ್ಯಾಲ.
ಏ ಲಿಂಗದೊಳಗಿಂದು ಶಬ್ದ, ಲಿಂಗದೊಳಗಿಂದು ಶಬ್ದ ಗುಡುಗು ಮಿಂಚಿನಂಗ. ಏ ಕಂಡದ ಹಗಲೆಲ್ಲ ನೋಡಿದ
ಅಣ್ಣ ಬ್ಯಾಡ.
ಲಿಂಗದೊಳಗಿಂದು ಶಬ್ದ ಗುಡುಗು ಮಿಂಚಿನಂಗ. ಅಣ್ಣ ಇನ್ನ ಚಾಲನೆ ಆಗಿಲ್ಲ, ನೀವು ಈಗ ಚುರುಮುರಿ ಹಾಕಿದ್ರಲ್ಲ ಅಣ್ಣ. ಇನ್ನ ಅವ್ರು ಭಾಳ ಹೇಳ್ಯಾರ ಅವರು. ಏ ಅನುಭವ ಹಾಡ್ರು.
ಹೌದು.
ಏ ಏ ಏ ಏ ಏ ಅಣ್ಣ, ಇದೇನು ಅಣ್ಣ ಲಗ್ನದಾಗ ಅರ್ಧ ಅರ್ಧ
ಏ ಸ್ಪ್ರೇ ಹೊಡಿಬೇಡ ಅಣ್ಣ. ಏನ್ ಲಗ್ನದ ಹರ್ದ ಮಾಡತ್ತಿಲ್ಲ ಮರ ಇದು. ಇಟ್ಟು ಜಲ್ದಿ ಇಬ್ರು ಎಬ್ಬಸ್ಬೇಡ್ರಪ್ಪ.
ಏನಂತೆ
ಅಣ್ಣ ದನಿ ಹೋಗ್ಕಲ್ಲ ಅಣ್ಣ, ಬಾಯ ಬಿತ್ತಂದ್ರ.
ಎಲ್ಲ ಇರ್ಲಿ, ಅವ್ರದೊಂದು ಖುಷಿ ಇರ್ತದೆ. ಬುರುಗ್ ಹಾಸರದಾಗ ಅವ್ರಿಗೂ ಆನಂದ ಆಗ್ತಿರ್ತದೆ.
ಹೌದು ಹೌದು
ಇರ್ಲಿ, ಇರ್ಲಿ.
ಹೌದು, ಹಾರಿಸ್ರಿ ಹಾರಿಸ್ರಿ. ಇರ್ರಿ.
ಅವ್ರು ಹೇಳಿದ್ರು, ಅವರು ಏನ್ ಹೇಳಿದ್ರು ಅಂತ ಕೇಳಿದ್ರ, ಏ ಅನುಭವ ಹಾಡ್ರಿ ಅಂದ್ರ ಅವರು.
ಯಾರು ಹೇಳ ಮಾತ? ಹಾ ಒಬ್ಬ. ಹಾ ನೀವು ಬಾ ಇರ್ಲಿ.
ಇರ್ಲಿ, ಸಂತೋಷ ಅನಿಸ್ತದ.
ಹೌದಪ್ಪ ಹೌದು
ಒಂದು ಹುಡುಗಿ ಬಾಯಿಲಿ ಅನುಭವ ಹಾಡ್ರು ಅಂತೇಳಿ ಅನಿಸ್ಕೋ ಪಾಳೆ ಬತ್ತು ನಮ್ಮದು.
ಹೌದು.
ನಿಮಗೊಂದು ಮಾತು ಹೇಳ್ತೀನಿ ನಾನು.
ಯಾರ ಮಾತ?
ಮೊದಲ ಇಂಗಳೇಶ್ವರ ಸಿರಿಸೈಲ್ ಕಾಕ ಡೊಳ್ಳಿನ ಪದ ಹಾಡಿ ಅನುಭವ ಪದ ಹಾಡಿ ಹೆಣ್ಮಕ್ಳಿಗೆ ಗಳಿಸ್ತಿದ್ದ.
ಹಾ ಅಳಿಸ್ತಿದ್ದ.
ಸೊನ್ಯಾಳ ಹನುಮಂತ ಗೌಡ್ರು ಮಾತು ಹೇಳಿ ಮಂದಿ ಗಳಿಸ್ಯಾರ.
ಹೌದು ಅಳಸ್ಯಾರ.
ಶಿರಡೋಣದ ಗಿರ್ಮಲ್ ಮಾಸ್ತರ್ ಅವರು ಮಾತು ಹೇಳಿ ಮಂದಿ ಗಳಿಸ್ಯಾರ.
ಹೌದು ಹೌದು
ಅವರು ಬಿಟ್ರ ಉಟ್ಗಿ ರಾಯಪ್ಪ ಮಾಸ್ತರ್ ಅವರು ಹಾಡ ಹಾಡಿ ಮಂದಿ ಗಳಿಸ್ಯಾರ.
ಅಳಸ್ಯಾರ.
ಅವರು ಬಿಟ್ರ ಮಂದಿಗ ಹಾಡ ಹಾಡಿ ಅಳಸ್ದವ್ ಯಾರಾದಿದ್ರ ಅದು ಅಫ್ಜಲ್ಪುರ ಪುಂಡ್ಲಿಕ್ ಅಂತೇಳಿ ಕಾಲರ್ ಅಂತ ಹೇಳ್ತೀನಿ ನಾನು.
ಹೌದು
ಒಂದು ನಗಸಲಿಕ್ಕೆ ಎಲ್ಲರಿಗೆ ಬರ್ತದ, ಕಣ್ಣನ ನೀರು ಬರ್ಬೇಕಾದ್ರೆ ಸುಮ್ ಬರಂಗಿಲ್ಲ.
ಹಾ ಬರ್ತದ. ಇಲ್ಲ ಇಲ್ಲ.
ಯೂಟ್ಯೂಬ್ದೊಳಗೆ ಸರ್ಚ್ ಮಾಡಿ ನೋಡ್ರಿ, ಅಣ್ಣ ತಮ್ಮರ ಖ್ಯಾಲಿ ಹಾಡಿ ನಾನು, ಕುಡುಕ ಗಂಡನ ಖ್ಯಾಲಿ ಹಾಡಿ ನಾನು,
ನೋಡ್ರಿ. ಹೌದು ಹೌದು ಹೌದು.
ತಾಯಿ ಮಕ್ಕಳ ಕ್ಯಾಲಿ ಹಾಡಿ.
ತಾಯಿ ಮಕ್ಕಳ ಖ್ಯಾಲಿ ಹಾಡಿ ನಾನು.
ಹಾಡೇವಿ.
ನೀವು ನಮಗೆ ಅನುಭವ ಹಾಡ್ರು ಅಂದ್ರಲ್ಲ, ನಮಗೆ ಭಾಳ ಖುಷಿ ಆಯ್ತು.
ಹೌದು
ನಿಮಗೆ ಹಂಗ ಅನುಭವ ಹಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲಾಗ್ಯದ.
ಹೌದು ಹೌದಪ್ಪ ಹೌದು.
ಇರ್ಲಿ, ಭಾಳ ಸಂತೋಷ ಅನಿಸ್ತದ.
ಇರ್ಲಿ.
ಮೇಡಮ್ ಅವರು ಭಾಳ ಮಾರ್ಮಿಕವಾಗಿ ಮಾತುಗಳನ್ನ ಹೇಳ್ಯಾರರು.
ಹೇಳ್ಯಾರಲ್ರಿ.
ಏನ್ ಹೇಳ್ಯಾರ ಅಂತ ಕೇಳಿದ್ರ, ನಿಮ್ಮ ಬಲ್ಯಕ್ಕರೆ ಯಾರು ಶಾಣೆ ಆದೀರಿ,
ಏನು? ಅಬ್ಬ
ನಾವು ಶಾಸ್ತ್ರಕ್ಕೆ ಹಚ್ಚಿ ಹಾಡ್ತೀವಿ, ಆಧ್ಯಾತ್ಮಕ್ಕೆ ಹಚ್ಚಿ ಹಾಡ್ತೀವಿ ಹೇಳಿದ್ರ ಅವರು.
ಹಾಡ್ತೇವಿ. ಹೌದು. ನಾ ಏನು ಬದನೆಕಾಯಿ ಹಚ್ಚಿ ಹಾಡ್ತೇವಿ?
ಇಲ್ಲ ಇಲ್ಲ, ನಾವು ಬದನಿಕಾಯಿಯಾಗ ಹಚ್ಚಲಕ್ಕ, ನಾವು ಮುಲಾಂಗಿಯಾಗ ಹಚ್ಚಲಕ್ಕ ನೀವು ಸುಮ್ಕೊಂಡ್ರು.
ಹೌದು
ಯಾಕೆ ಇರ್ಲಿ, ಭಾಳ ಮಾರ್ಮಿಕ ಅವ್ರು ಶಾಣ್ಯರ್ ಅದಾರ ಅವರು.
ಹೌದು ಶಾಣ್ಯಾರ.
ಶಾಣ್ಯರ ಬೈಲು ಶಾಣೆ ಮಾತು, ಚಲೋ ಮಾತುಗಳು ಬರ್ತಿರ್ತಾವ.
ಹೌದು ಹೌದು ಇರ್ಲಿ.
ಇರ್ಲಿ. ಲಿಂಗದೊಳಗಿಂದು ಶಬ್ದ, ಲಿಂಗದೊಳಗಿಂದು ಶಬ್ದ ಗುಡುಗು ಮೆಚ್ಚನಂಗ. ಏ ಕಂಡದ ಹಗಲೆಲ್ಲ ನೋಡಿದ ಜನರ ಎದೆಯಂದದು ಜಲ್ಲ, ನೋಡಿದ ಜನರ ಎದೆಯಂದದು ಜಲ್ಲ.
ಹಲೋ ಹಲೋ.
ಏ ಸಾವಿರ ಕಿರಣಗಳ ಬೆಳಕ ಚಿಮ್ಮತ್ತಿತ್ತು ಲಿಂಗದೊಳಗಿಂದು ಫುಲ್ಲ.
ಸತ್ಯಸಿದ್ಧರ ಕಥೆ ಹೇಳದ
ಮರ್ತದ ಒಳಗ ಮಾಡಿದ ಮಾತ್ ಬರಲಿಲ್ಲ.
ಧರಣಿ ಮೇಲೆ ಮಾಡದ ಮಾತು ಬರಲಿಲ್ಲ. ಅರಮರ ಕೆಳಗಾಗಿ ಗುರುವರ ಒಳದಿಂದ ಒಂದ ಧರಣಿ ಮ್ಯಾಲ.
ಏ ಜಂಗಮ ರೂಪ ಶ್ರೀ ಗುರುವಾರ್ಯವನ ಸಿದ್ಧ ಮೂಡಿ ವರ್ಣ ಲೀಲಾ. ಕೊರಳಲ್ಲಿ ರುದ್ರಾಕ್ಷಿ ಕೈಯೋಳು ತ್ರಿಶೂಲ, ಕೊರಳಲ್ಲಿ ರುದ್ರಾಕ್ಷಿ ಕೈಯೋಳು ತ್ರಿಶೂಲ. ಏ ಏರಿಸಿ ಜಡಿ ಕಟ್ಟಿ ಲಿಂಗದೊಳಗಿಂದ ಗುರು ಎದ್ದು ಬಂದ ಮ್ಯಾಲ.
ಮರ್ತದ ಒಳಗ ಮಾಡಿದ ಮಾತು ಬರಲಿಲ್ಲ, ಧರಣಿ ಮೇಲೆ ಮಾಡಿದ ಮಾತು ಬರಲಿಲ್ಲ. ಧರ್ಮದ ಕೆಳಗಾಗಿ ಗುರುವರ ಒಳದಿಂದ ಧರಣಿ ಮ್ಯಾಲ.
ಏ ಜಂಗಮ ರೂಪ ಶ್ರೀ, ಜಂಗಮ ರೂಪ ಶ್ರೀ ಗುರುವಾರ್ಯವಣ ಸಿದ್ಧ. ಏ ಮೂಡಿ ವರುಣ ಲೀಲಾ, ಕೊರಳಲ್ಲಿ ರುದ್ರಾಕ್ಷಿ ಕೈಯೋಳು ತ್ರಿಶೂಲ, ಕೊರಳಲ್ಲಿ ರುದ್ರಾಕ್ಷಿ ಕೈಯೋಳು
ತ್ರಿಶೂಲ.
ಏ ಏರಿಸಿ ಜಡಿ ಕಟ್ಟಿ ಲಿಂಗದೊಳಗಿಂದ ಗುರು ಯಾತ್ರ ಮ್ಯಾಲ.
ಮಾಡಲ ಮಾತ್ ಬರಲಿಲ್ಲ, ಕರಣೆ ಮೇಲೆ ಮಾಡಲ ಮಾತ್ ಬರಲಿಲ್ಲ. ನರ ಮೇಲೆ ಕೆಳಗಾಗಿ ಗುರುವರೇ
ಏ ರೇವಣ್ಣ ಸಿದ್ಧರು, ರೇವಣ್ಣ ಸಿದ್ಧರು ಅವತರಿಸಿ ಬರುವಾಗ ಏ ಆದರೆ ಅದು ತಾಳಲಾರ್ದೆ ನೆಲ. ಹರುಷಾಗಿ ಉಗ್ಗವ ಸಾಗರ ಜಲ, ಹರುಷಾಗಿ ಉಗ್ಗವ
ಸಾಗರ ಜಲ.
ದೇವರ ದೇವತೆರು ಹೋಮಳಿ ಗರ್ದಾರ ಸದಾ ಇಲ್ಲಿ ಶಂಕರರ ಬಲ.
ಮಾಡಲ ಮಾತು ಬರಲಿಲ್ಲ, ಧರಣಿ ಮೇಲೆ ಮಾಡಲ ಮಾತು ಬರಲಿಲ್ಲ.